ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿನೈದರಲ್ಲಿ ಏನು ಎಕ್ಸಾಮ್ ನಡೆಯಿತು, ಆ ಒಂದು ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ ಒಂದು ಸಿಟೆಟ್ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ. ಜಾಸ್ತಿ ದಿನ ಏನೂ ಇಲ್ಲ, ಕೇವಲ ಲೆವೆನ್ ಡೇಸ್ ಅಷ್ಟೇ ಇರೋದ್ರಿಂದ ಈ ವಿಡಿಯೋ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. Academic performance and intellectual abilities gradually improve in child children who leave deprived setting and enter enriched settings. Towards which of the following debates of development ಅಂತ ಇದೆ. ಸೊ ಇದರ ಒಂದು ಕನ್ನಡ ಅರ್ಥ ಏನು? ಡಿಪ್ರೈವ್ಡ್ ಅಂದರೆ ವಂಚಿತ ಪರಿಸರದಿಂದ, ಎನ್ರಿಚ್ಡ್ ಅಂದರೆ ಸಮೃದ್ಧ. ಸೊ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ಇಲ್ಲಿ, yes, deprived settings, okay, deprived deprived settings and enriched settings ಅಂದರೆ ವಂಚಿತ ಪರಿಸರದಿಂದ ಸಮೃದ್ಧ ಪರಿಸರಕ್ಕೆ ಬಂದ ಮಕ್ಕಳಲ್ಲಿ ಶೈಕ್ಷಣಿಕ ಸಾಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯ ಕ್ರಮೇಣ ಉತ್ತಮವಾಗುತ್ತೆ. ಸೊ ಇದು ಅಭಿವೃದ್ಧಿಯ ಯಾವ ವಾದಕ್ಕೆ ರಿಲೇಟೆಡ್ ಆಗಿದೆ, ಸಂಬಂಧಪಟ್ಟಿದೆ ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ, continuity versus discontinuity, option B nature versus nurture, ಸ್ವಭಾವ ವರ್ಸಸ್ ಪೋಷಣೆ, option C heredity versus environment, ವಂಶ ಪಾರಂಪರ್ಯ ಅಥವಾ ವರ್ಸಸ್ ಪರಿಸರ, option D differentiation versus integration, ವಿಭೇದನೆ versus ಏಕೀಕರಣ ಅಂತ. ಸೊ ಸರಿಯಾದಂತಹ ಒಂದು ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಸಿ ನೋಡಿ ಇಲ್ಲಿ, ಹೆರಿಡಿಟಿ ವರ್ಸಸ್ ಎನ್ವಿರಾನ್ಮೆಂಟ್ ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ, ವಂಶ ಪಾರಂಪರ್ಯ ವರ್ಸಸ್ ಪರಿಸರ. ಸೊ ಇಲ್ಲಿ ಮಕ್ಕಳ ಒಂದು ಬೌದ್ಧಿಕ ಬೆಳವಣಿಗೆಯಲ್ಲಿ ಪರಿಸರದ ಪ್ರಭಾವ ಮುಖ್ಯ ಆಗಿರುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ರೀಡ್ the following statements ಅಂದರೆ ಒಂದು ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಮೊದಲನೇದು ಅಸರ್ಷನ್, ಎರಡನೇದು ರೀಸನ್. ಸೊ ಸಮರ್ಥನೆ ಮತ್ತು ಹೇಳಿಕೆ ಅನ್ನೋದು. ಸೊ ಎರಡು ಒಂದು ಮೊದಲನೇ ಒಂದು ಅಸರ್ಷನ್ ಏನು ಕೊಟ್ಟಿದ್ದಾರೆ, when we look at childhood as a single category, we lose out on the social and culture differences in children with regards to gender, ethnicity, social class ಅಂತ ಇದೆ. ಅಂದರೆ ಬಾಲ್ಯವನ್ನು ಒಂದೇ ವರ್ಗವಾಗಿ ನೋಡಿದ್ರೆ ಲಿಂಗ, ಜಾತಿ, ಸಾಮಾಜಿಕ ವರ್ಗದಂತಹ ಭಿನ್ನತೆಗಳು ನಾವು ಗಮನಕ್ಕೆ ಬರೋದಿಲ್ಲ ಅಂತ. ಆ್ಯಂಡ್ ರೀಸನ್ ಏನು ಕೊಟ್ಟಿದ್ದಾರೆ, childhood is a social construction ಅಂತ ಕೊಟ್ಟಿದ್ದಾರೆ. ಅಂದರೆ ಬಾಲ್ಯ ಒಂದು ಸಾಮಾಜಿಕ ನಿರ್ಮಿತಿಯಾಗಿದೆ ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ನ ನಾವಿಲ್ಲಿ ಹೇಳಬೇಕಾಗುತ್ತೆ. ಸೊ ಈ ಸ್ಟೇಟ್ಮೆಂಟಲ್ಲಿ ಯಾವುದು ಸ್ಟೇ ಅಸರ್ಷನ್ ಕರೆಕ್ಟ್ ಆಗಿದೆಯಾ ಅಥವಾ ರೀಸನ್ ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ಹೇಳಬೇಕಾಗುತ್ತೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಕರೆಕ್ಟ್ ಆದ ಒಂದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂತಂದರೆ both A and R are true and R is the correct explanation of A ಅಂತ ಕೊಟ್ಟಿದ್ದಾರೆ. ಸೊ ಅಸರ್ಷನ್ ಆ್ಯಂಡ್ ರೀಸನ್ ಎರಡೂ ಕೂಡ ಕರೆಕ್ಟ್ ಆಗಿದೆ. ಸೊ ಬಾಲ್ಯ ಸಮಾಜದ ಒಂದು ನಿರ್ಮಿತಿಯಾಗಿರೋದ್ರಿಂದ ಮಕ್ಕಳ ಅನುಭವಗಳು ಸಮಾಜ ಮತ್ತು ಸಂಸ್ಕೃತಿಯಿಂದ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಒಂದು ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, Which of the following is not proposed by Jean Piaget as affecting change in cognition ಅಂತ ಕೊಟ್ಟಿದ್ದಾರೆ. ಅಂದರೆ ಜೀನ್ ಪಿಯಾಜೆ ಜ್ಞಾನಾತ್ಮಕ ಬದಲಾವಣೆಗೆ ಕಾರಣ ಅಂತ ಹೇಳಿ ಪ್ರಸ್ತಾಪಿಸದಿರುವ ಅಂಶ ಯಾವುದು ಅನ್ನೋದು. ಆಪ್ಷನ್ ಒಂದು ಆಕ್ಟಿವಿಟಿ ಚಟುವಟಿಕೆ, ಆಪ್ಷನ್ ಎರಡು ಬಯೋಲಾಜಿಕಲ್ ಮೆಚುರೇಷನ್ ಜೈವಿಕ ಪರಿಪಕ್ವತೆ, ಆಪ್ಷನ್ ಮೂರು ಕಲ್ಚರಲ್ ಟೂಲ್ಸ್ ಸಾಂಸ್ಕೃತಿಕ ಸಾಧನ, ಆಪ್ಷನ್ ನಾಲ್ಕು ಇಕ್ವಿಲಿಬ್ರಿಯಂ ಸಮತೋಲನ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ ಆಪ್ಷನ್ ಮೂರು ಕಲ್ಚರಲ್ ಟೂಲ್ಸ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಏನು ಸಾಂಸ್ಕೃತಿಕ ಸಾಧನಗಳು, ಸಾಂಸ್ಕೃತಿಕ ಸಾಧನಗಳು ಅಂತ ಬಂದಾಗ ವೈಗೋಸ್ ವೈಗೋಟ್ಸ್ಕಿ ಅವರ ಒಂದು ಕಲ್ಪನೆ ಆಗಿರುತ್ತೆ, ಪಿಯಾಜೆದಲ್ಲ. ಸೊ ಹಾಗಾಗಿ ಇವರು ಪ್ರಸ್ತಾಪಿಸಿರುವಂತಹ ಒಂದು ಜ್ಞಾನಾತ್ಮಕ ಬದಲಾವಣೆಗೆ ಸಾಂಸ್ಕೃತಿಕ ಸಾಧನಗಳು ಕಾರಣ ಅಲ್ಲ. ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಸ್ಟೇಟ್ಮೆಂಟ್ ಆಗಿರುತ್ತೆ. ಅಸರ್ಷನ್ ಆ್ಯಂಡ್ ರೀಸನ್ಸ್ ಏನೇನು ಏನಿದೆ ಅಂತ ನೋಡೋಣ. Jean Piaget assume that the process of learning is dependent solely on heredity ಅಂತ. ಅಂದರೆ ಪಿಯಾಜೆ ಕಲಿಕೆಯ ಪಿಯಾಜೆ ಅವರ ಪ್ರಕಾರ ಕಲಿಕೆ ಸಂಪೂರ್ಣವಾಗಿ ವಂಶ ಪಾರಂಪರ್ಯದ ಮೇಲೆ ಅವಲಂಬಿತ ಆಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ರೀಸನ್ ಏನು ಕೊಟ್ಟಿದ್ದಾರೆ, development is a result of interaction between heredity and environment. ಬೆಳವಣಿಗೆ ವಂಶ ಪಾರಂಪರ್ಯ ಮತ್ತು ಪರಿಸರದ ಪರಸ್ಪರ ಕ್ರಿಯೆಯಿಂದ ಆಗತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ ನೋಡಿ ಇಲ್ಲಿ both A and R are true and R is the correct explanation of A. Option B, both A and R are true but R is not correct explanation of A. Option ಮೂರು A is true but R is false. Option D, both A and R are false ಅಂತ ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. Both A and R are false. ಇಲ್ಲಿ ಅಸರ್ಷನ್ ಮತ್ತು ರೀಸನ್ಸ್ ಎರಡೂ ಕೂಡ ಏನಾಗಿದೆ, ರಾಂಗ್ ಆಗಿದೆ. ಸೊ ಪಿಯಾಜೆ ಅವರು ಹೆರಿಡಿಟಿ ಪ್ಲಸ್ ಎನ್ವಿರಾನ್ಮೆಂಟ್ ಎರಡನ್ನ ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, According to Jean Piaget, when children cannot handle new experience with uh, their existing cognitive structures, they experiences dash and uh, resort to dash ಅಂತ ಕೇಳಿದ್ದಾರೆ. ಅಂದರೆ ಮಕ್ಕಳು ಹೊಸ ಅನುಭವವನ್ನು ಈಗಿರುವ ಜ್ಞಾನ ರಚನೆಯಲ್ಲಿ ಹೊಂದಿಸಲಾದ ಹೊಂದಿಸಲಾಗದಾಗ ಅವರು ಯಾವುದನ್ನು ಅನುಭವಿಸಿ ಯಾವುದಕ್ಕೆ ಹೋಗ್ತಾರೆ ಅಂತ ಕೇಳಿರೋದು. ಸೊ ಆಪ್ಷನ್ ನೋಡಿಲಿ ಡಿಸ್ಇಕ್ವಿಲಿಬ್ರಿಯಂ ಮತ್ತು ಅಡಾಪ್ಟೇಷನ್, ಅಸಮತೋಲನ ಹೊಂದಾಣಿಕೆ. ಆಪ್ಷನ್ ಎರಡು ಡಿಸ್ಇಕ್ ಡಿಸ್ಇಕ್ವಿಲಿಬ್ರಿಯಂ ಏನು ಇಂಟರ್ನಲೈಸೇಷನ್ ಅಂದರೆ ಅಸಮತೋಲನ ಮತ್ತು ಅಂತರೀಕರಣ. ಆಪ್ಷನ್ ಮೂರು ಡಿಸ್ಒನೆನ್ಸ್ ಅಂಡ್ ಅಡಾಪ್ಟೇಷನ್, ಅಂದರೆ ಅಸಂಗತತೆ ಹಾಗೆ ಹೊಂದಾಣಿಕೆ. ಆಪ್ಷನ್ ಮೂರು ಡಿಸ್ಒನೆನ್ಸ್ ಹಾಗೆಯೇ ಇಂಟರ್ ಇಂಟರ್ನಲೈಸೇಷನ್, ಅಸಂಗತತೆ ಮತ್ತು ಅಂತರೀಕರಣ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ನೋಡಿ, ಡಿಸ್ಇಕ್ವಿಲಿಬ್ರಿಯಂ ಮತ್ತು ಅಡಾಪ್ಟೇಷನ್ ಅನ್ನೋದು ಆನ್ಸರ್ ಆಗುತ್ತೆ. ಇಲ್ಲಿ ಹೊಸ ಅನುಭವ, ಅಸಮತೋಲನ ಮತ್ತು ಹೊಂದಾಣಿಕೆ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ಇಲ್ಲಿ ಅಸಿಮಿಲೇಷನ್ ಮತ್ತು ಹೊಂದಾಣಿಕೆ ಅಂತಂದರೆ ಅಸಿಮಿಲೇಷನ್ ಮತ್ತು ಅಕೊಮೊಡೇಷನ್ ಬರುತ್ತಲ್ಲ ಸ್ಕೀಮಾದಲ್ಲಿ. ಸೊ ಅದ ಅದನ್ನು ನೀವು ಆ ಒಂದು ಕಾನ್ಸೆಪ್ಟ್ ಬಗ್ಗೆ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಓದ್ಕೋಬೇಕಾಗುತ್ತೆ, ಅದರ ಮೇಲೆ ಜಾಸ್ತಿ ಕ್ವೆಶನ್ಸ್ ಬರುತ್ತೆ ಇದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, While Piaget views children as dash, Vygotsky views children as dash ಅಂತ ಕೊಟ್ಟಿದ್ದಾರೆ. ಅಂದರೆ ಪಿಯಾಜೆ ಮಕ್ಕಳನ್ನ ಡ್ಯಾಶ್ ಅಂತ ನೋಡ್ತಾರೆ, ವೈ ವೈಗೋಟ್ಸ್ಕಿ ಅವರು ಮಕ್ಕಳನ್ನ ಯಾವ ರೀತಿ ನೋಡ್ತಾರೆ ಅಂತ. ಆಪ್ಷನ್ ಒಂದು ನೋಡಿ ಇಲ್ಲಿ, active in manipulating ideas, passive in social context, ಕಲ್ಪನೆಗಳಲ್ಲಿ ಸಕ್ರಿಯ ಮತ್ತು ಸಾಮಾಜಿಕವಾಗಿ ನಿಷ್ಕ್ರಿಯ. ಆಪ್ಷನ್ ಎರಡು active in manipulating ideas, active in social context, ಕಲ್ಪನೆಗಳಲ್ಲಿ ಸಕ್ರಿಯ, ಸಾಮಾಜಿಕವಾಗಿ ಸಕ್ರಿಯ. ಆಪ್ಷನ್ ಮೂರು passive in mani manipulating ideas, active in social context, ಕಲ್ಪನೆಗಳಲ್ಲಿ ನಿಷ್ಕ್ರಿಯ, ಸಾಮಾಜಿಕವಾಗಿ ಸಕ್ರಿಯ. ಆಪ್ಷನ್ ನಾಲ್ಕು passive in manipulating ideas, passive in social context, ಎರಡು ಕೂಡ ನಿಷ್ಕ್ರಿಯ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ನೋಡಿ ಇಲ್ಲಿ, active in manipulating ideas, active in social context ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಪಿಯಾಜೆ ಅವರ ಪ್ರಕಾರ ಸ್ವಯಂ ಅನ್ವೇಷಣೆ, ವೈಗೋಟ್ಸ್ಕಿ ಅವರ ಪ್ರಕಾರ ಸಾಮಾಜಿಕ ಸಂವಹನ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, what is the basis ಅಥವಾ basis for determining the stages of moral development in Lawrence Kohlberg's theory ಅಂತ ಕೇಳಿದ್ದಾರೆ. ಅಂದರೆ ಕೋಲನ್ಬರ್ಗ್ರ ನೈತಿಕ ಬೆಳವಣಿಗೆಯ ಹಂತಗಳ ನಿರ್ಧಾರಕ್ಕೆ ಆಧಾರವೇನು ಅನ್ನೋದು. ಆಪ್ಷನ್ ನೋಡಿ ಇಲ್ಲಿ, ಆಪ್ಷನ್ ಒಂದು ಏಜ್ ಆಫ್ the individual, ವಯಸ್ಸು. Option B answer given by the individual for against stealing. Option B reasoning underlying the individual's responses. So choose the correct option ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಈ ಕೋಡ್ಗಳನ್ನು ಬಳಸ್ಕೊಂಡು ನಾವು ಆನ್ಸರ್ನ ಗೆಸ್ ಮಾಡಬೇಕಾಗತ್ತೆ. ಸೊ ಆಪ್ಷನ್ ಏನು ಬಿ ಆಯ್ತಾ, ಬಿ ಆ್ಯಂಡ್ ಸಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಬಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, answer given by the individuals, B and C reasoning underlying the individuals responses ಅಂತ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, According to Lev Vygotsky the essence of cognitive development is dash ಅಂತ ಕೇಳಿದ್ದಾರೆ. ಅಂದರೆ ವೈಗೋಟ್ಸ್ಕಿ ಅವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಒಂದು ಸಾರಾಂಶ ಏನು ಅನ್ನೋದು. ಆಪ್ಷನ್ ಒಂದು mastering the use of ಸೈಕಾಲಜಿಕಲ್ ಟೂಲ್ಸ್, ಮಾನಸಿಕ ಸಾಧನಗಳನ್ನು ಆಳವಾಗಿ ಬಳಸೋದು. ಆಪ್ಷನ್ ಎರಡು, learning to adapt to the environment, ಪರಿಸರಕ್ಕೆ ಹೊಂದಿಕೊಳ್ಳೋದು. ಆಪ್ಷನ್ ಮೂರು, identifying how to respond to cognitive conflict, ಜ್ಞಾನ ಸಂಘರ್ಷಕ್ಕೆ ಪ್ರತಿಕ್ರಿಯಿಸುವುದು. ಆಪ್ಷನ್ ನಾಲ್ಕು, organising schemas into coherent wholes, ಸಂ ಯೋಜನೆಗಳನ್ನ ಸಂಘಟಿಸುವುದು ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ answer? Option A, mastering the use of psychological tools ಅನ್ನೋದು ಆನ್ಸರ್ ಆಗುತ್ತೆ. ಓಕೆನಾ? ಸೊ ಆಪ್ಷನ್ ಒಂದು, ಮಾನಸಿಕ ಸಾಧನಗಳನ್ನು ಆಳವಾಗಿ ಬಳಸುವುದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, According to Lev Vygotsky, dash plays an essential role in helping learners progress through the zone of proximal development, Z P D. So ಅಂದರೆ ಝೆಡ್ ಪಿ ಡಿಯ ಮೂಲಕ ಕಲಿಯೋದಕ್ಕೆ ಮುಖ್ಯ ಪಾತ್ರ ವಹಿಸುವವರು ಯಾರು ಅಂತ. ಆಪ್ಷನ್ ಒಂದು, ಫಿಸಿಕಲ್ ಎನ್ವಿರಾನ್ಮೆಂಟ್, ಭೌತಿಕ ಪರಿಸರ. ಆಪ್ಷನ್ ಎರಡು, ಮೋರ್ ನಾಲೆಡ್ಜಬಲ್ ಅದರ್ಸ್, ಹೆಚ್ಚು ಜ್ಞಾನ ಹೊಂದಿರುವವರು. ಆಪ್ಷನ್ ಮೂರು, ಮೆಚುರೇಷನ್, ಪರಿಪಕ್ವತೆ. ಅಂಡ್ ಆಪ್ಷನ್ ನಾಲ್ಕು, ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್, ಧನಾತ್ಮಕ ಬಲವರ್ಧನೆ ಅಥವಾ ಧನಾತ್ಮಕ ಬಹುಮಾನ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು option B, more knowledgeable others ಅನ್ನೋದು, ಅಂದರೆ ಹೆಚ್ಚು ಜ್ಞಾನ ಹೊಂದಿರುವವರು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Howard Gardner proposed that intelligence dash, ಅಂದರೆ ಹಾರ್ವರ್ಡ್ ಗಾರ್ಡ್ನರ್ ಪ್ರಕಾರ ಬುದ್ಧಿಮತ್ತೆ ಅಂದರೆ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು, can be differentiated into multiple kinds, ಅಂದರೆ ಬೇರೆ ಬೇರೆ ವಿಧಗಳಲ್ಲಿ ಅದನ್ನು ಡಿವೈಡ್ ಮಾಡೋದು ಅಥವಾ ವಿಭಜಿಸಬಹುದು ಅನ್ನೋದು. Option B, is influenced only by genetics and not by environmental factors, ಅಂದರೆ ಕೇವಲ ಜನ್ಯಗಳಿಂದ ಪ್ರಭಾವಿತವಾಗಿರುವಂಥದ್ದು ಅನ್ನೋದು. Option B, is dominantly dominantly about recall and memorisation, ಕೇವಲ ನೆನಪಿನ ಶಕ್ತಿ ಮಾತ್ರ. ಆಪ್ಷನ್ ನಾಲ್ಕು, is primarily about emotional learning, ಭಾವನಾತ್ಮಕ ಕಲಿಕೆ ಮಾತ್ರ ಅಂತ ಇದೆ. ಸೊ ಸ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ the correct answer is option ಒಂದು, can be differentiated into multiple kinds, ಹಲವು ವಿಧಗಳಲ್ಲಿ ಇದನ್ನು ಡಿವೈಡ್ ಮಾಡಬಹುದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, What is progressive education? Progressive education ಅಂದರೆ ಕನ್ನಡದಲ್ಲಿ ಪ್ರಗತಿಶೀಲ ಶಿಕ್ಷಣ ಅಂದರೆ ಏನು ಅಂತ. ಆಪ್ಷನ್ ಒಂದು, an approach to education that emphasises discipline and rote memorisation, ಶಿಸ್ತು ಮತ್ತು ಕಂಠಪಾಠ ಮಾಡೋದು ಅಂತ. Option B, an approach to education that emphasises individualised learning and student centred classrooms ಅಂತಂದರೆ ವಿದ್ಯಾರ್ಥಿ ಕೇಂದ್ರಿತ ಮತ್ತು ವೈಯಕ್ತಿಕ ಕಲಿಕೆ ಅಂತ. ಆ್ಯಂಡ್ ಆಪ್ಷನ್ ಮೂರು, a method of teaching that emphasises strict ಏನು ಅಡೇರೆನ್ಸ್ ಟು ಸ್ಟ್ಯಾಂಡರ್ಡ್ ಕರಿಕ್ಯುಲಮ್ ಅಂತ, ಪಠ್ಯಕ್ರಮಕ್ಕೆ ಕಟ್ಟುನಿಟ್ಟಾದ ಒಂದು ಅನುಸರಣೆ. ಆಪ್ಷನ್ ನಾಲ್ಕು, a method to teaching that emphasises maximum use of technology and multimedia ಅಂತ ಇದೆ, ಅಂದರೆ ತಂತ್ರಜ್ಞಾನ ಆಧಾರಿತ ಶಿಕ್ಷಣ ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್.
ಗೆಸ್ ಮಾಡಿದ್ದೀರಾ ಅಲ್ವಾ? ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಅಂದರೆ an approach to education that emphasizes individualized learning and student centered classrooms ಅಂತ, ವಿದ್ಯಾರ್ಥಿ ಕೇಂದ್ರಿತ ಮತ್ತು ವೈಯಕ್ತಿಕ ಕಲಿಕೆ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಪ್ರಗತಿಶೀಲ ಶಿಕ್ಷಣ ಅಥವಾ ಪ್ರೋಗ್ರೆಸಿವ್ Education ಅಂತ ಬಂದಾಗ ಆಪ್ಷನ್ ಬಿ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಮೊದಲನೇ ಒಂದು ಅಸರ್ಷನ್ ಏನು ಕೊಟ್ಟಿದ್ದಾರೆ? Girls in middle school might often be silent and non participate in classroom discussions. ಅಂದರೆ ಮಿಡಲ್ ಸ್ಕೂಲಲ್ಲಿ ಹೆಣ್ಮಕ್ಳು, ಹುಡುಗಿಯರು ಮೌನವಾಗಿರಬಹುದು, ಅಂದರೆ ಯಾವುದೇ ಒಂದು ಏನು ಪ್ರೋಗ್ರಾಮ್ಗೆ ಪಾರ್ಟಿಸಿಪೇಟ್ ಮಾಡದೇ ಇರಬಹುದು ಅಂತ. ರೀಸನ್ ಏನು ಕೊಟ್ಟಿದ್ದಾರೆ? Given their genetic makeup, girls are not ಏನು competent to comprehend and cope up with the challenging curriculum in middle schools ಅಂತ. ಅಂದರೆ ಜನ್ಯ ಕಾರಣದಿಂದ ಅವರ ಒಂದು ಸಾಮರ್ಥ್ಯ ಕಡಿಮೆ ಅನ್ನೋ ಥರ ಹೇಳಿದ್ದಾರೆ ರೀಸನ್ ಇಲ್ಲಿ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನು ಅನ್ನೋದನ್ನ ನಾವಿಲ್ಲಿ ನಾವು ಕೋಡ್ಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಫಸ್ಟ್ ಒನ್ ಬಂದು both A and R are true and R is the correct explanation of A. Option B, both A and R true but R is not the correct explanation of A. Option C, A is true but R is false. Option B D, both A and R are false ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ನಾಲ್ಕು, both A and R are false ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಅಸರ್ಷನ್ ಆ್ಯಂಡ್ ರೀಸನ್ ಏನು ಕೊಟ್ಟಿದ್ದಾರೆ ಅದು ಎರಡೂ ಕೂಡ ಫಾಲ್ಸ್, ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the nature of assessment should be dash and assessment task should be dash. ಮೌಲ್ಯಮಾಪನದ ಸ್ವಭಾವ ಡ್ಯಾಶ್ ಮತ್ತು ಕಾರ್ಯಗಳು ಡ್ಯಾಶ್ ಆಗಿರಬೇಕು ಅಂತ ಕೇಳಿದ್ದಾರೆ. ಅಂಡ್ ಆಪ್ಷನ್ ನೋಡಿ ಇಲ್ಲಿ, ಡೈನಾಮಿಕ್ ಆ್ಯಂಡ್ ಅಥೆಂಟಿಕ್, ಚಲನಯುಕ್ತ ಮತ್ತು ಪ್ರಾಮಾಣಿಕ. ಆಪ್ಷನ್ ಬಿ ಆಬ್ಜೆಕ್ಟಿವ್ ಸ್ಟ್ಯಾಂಡರ್ಡೈಸ್ಡ್, ವಸ್ತುನಿಷ್ಠ ಮತ್ತು ಪ್ರಮಾಣಿತ. ಆಪ್ಷನ್ ಮೂರು ಡೈನಾಮಿಕ್ ಆ್ಯಂಡ್ ಸ್ಟ್ಯಾಂಡರ್ಡೈಸ್ಡ್, ಚಲನಯುಕ್ತ ಮತ್ತು ಪ್ರಮಾಣಿತ. ಆಪ್ಷನ್ ನಾಲ್ಕು ಆಬ್ಜೆಕ್ಟಿವ್ ಆ್ಯಂಡ್ ಅಥೆಂಟಿಕ್, ವಸ್ತುನಿಷ್ಠ ಮತ್ತು ಪ್ರಾಮಾಣಿಕ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? So the nature of assessment should be dynamic and assessment task should be authentic. Option A ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ಇದು ಕೂಡ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ, ಆಯ್ತಾ? ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಏನ್ ಕೊಟ್ಟಿದ್ದಾರೆ, ಅಸರ್ಷನ್ ಏನ್ ಏನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. It is advisable not to rely on standardized test while conducting assessment for learning. ಕಲಿಕೆಯ ಮೌಲ್ಯಮಾಪನದಲ್ಲಿ ಪ್ರಮಾಣಿತ ಪರೀಕ್ಷೆಯ ಮೇಲೆ ಅವಲಂಬಿಸಬಾರದು. ರೀಸನ್ ಏನ್ ಕೊಟ್ಟಿದ್ದಾರೆ? In criteria referenced testing scores are compare to a set performance standard ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮಾನದಂಡ ಆಧಾರಿತ ಪರೀಕ್ಷೆಗಳಲ್ಲಿ ಅಂಕಗಳನ್ನು ಮಾನದಂಡದೊಂದಿಗೆ ಹೋಲಿಸಲಾಗುತ್ತೆ ಅಂತ. ಸೊ ಇದರಲ್ಲಿ ಯಾವುದು ಕರೆಕ್ಟ್, ಯಾವುದು ರಾಂಗ್ ಅನ್ನೋದನ್ನ ಹೇಳಬೇಕಾಗುತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ನೋಡಿಲಿ, both A and R are true, but R is not the correct explanation of A ಅಂತ. ಸೊ ಇಲ್ಲಿ ಕೊಟ್ಟಿರೋ ಅಸರ್ಷನು ಕರೆಕ್ಟು, ರೀಸನು ಕರೆಕ್ಟು, ಬಟ್ ಈ ರೀಸನ್ ಈ ಅಸರ್ಷನ್ಗೆ ಏನು ಮ್ಯಾಚ್ ಆಗ್ತಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following is an example of question that promotes analytical skills in students ಅಂತ. ಅಂದರೆ ವಿಶ್ಲೇಷಣಾತ್ಮಕ ಕೌಶಲ್ಯ ಬೆಳೆಸುವಂತಹ ಒಂದು ಪ್ರಶ್ನೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು, what is the definition of a mammal? ಸಸ್ತನಿಗಳ ಒಂದು ವ್ಯಾಖ್ಯಾನ ಅಂದರೆ ಏನು, ಸಸ್ತನಿಗಳು ಅಂದರೆ ಏನು ಅನ್ನೋದು. ಆಪ್ಷನ್ ಎರಡು, explain the key characteristics of mammal, ಲಕ್ಷಣಗಳನ್ನು ವಿವರಿಸಿ ಅನ್ನೋದು. ಆಪ್ಷನ್ ಮೂರು, how have mammals adapted to their environments, ಅಂದರೆ ಪರಿಸರಕ್ಕೆ ಹೇಗೆ ಹೊಂದ್ಕೊಂಡಿದೆ ಅನ್ನೋದು. ಆ್ಯಂಡ್ ಲಾಸ್ಟ್ ಒನ್ ಬಂದು, tell a few examples and few non examples of mammals given in the text book. ಉದಾಹರಣೆ ಮತ್ತು ಉದಾಹರಣೆಗಳಲ್ಲದೆ ಇರೋದನ್ನ ಹೇಳಬೇಕು ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನ ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಏನು, how mammals adapted to their environments, ಪರಿಸರಕ್ಕೆ ಹೇಗೆ ಹೊಂದಿಕೊಂಡಿದೆ ಅನ್ನೋದನ್ನ ಹೇಳಬೇಕು ಅನ್ನೋದು. ಸೊ ಹಾಗಾಗಿ ವಿಶ್ಲೇಷಣಾತ್ಮಕ ಕೌಶಲ್ಯವನ್ನು ಬೆಳೆಸ್ತಕ್ಕಂತಹ ಒಂದು ಪ್ರಶ್ನೆಗಳು ಅಂತ ಬಂದಾಗ ಎಕ್ಸ್ಪ್ಲೇನ್ ಅಂತ ಬರುತ್ತಲ್ವ, ಸೊ ಅದು ಸ ಏನು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು ಇಲ್ಲಿ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಸ್ಟೇಟ್ಮೆಂಟ್ಸ್ ಬಂದಿದೆ. ಸೊ ಮೊದಲನೇದು ಅಸರ್ಷನ್ ಏನು ಕೊಟ್ಟಿದ್ದಾರೆ, an inclusive classroom does not offer differentiated instructions. Inclusive ಅಂತಂದ್ರೆ ಸಮನ್ವಯ ಶಿಕ್ಷಣ ಅಥವಾ ಸಮನ್ವಯ ತರಗತಿ ವಿಭಿನ್ನ ಬೋಧನೆ ನೀಡೋದಿಲ್ಲ, ಬೇರೆ ಬೇರೆ ತರಗತಿ ಮಾಡಿ ಬೇರೆ ಬೇರೆ ಬೋಧನೆಯನ್ನ ಒಬ್ಬೊಬ್ಬರಿಗೆ ಕೊಡಲ್ಲ ಅನ್ನೋದು. ಆ್ಯಂಡ್ ರೀಸನ್ ಏನು ಕೊಟ್ಟಿದ್ದಾರೆ, inclusion is a policy that stresses equal opportunities by providing same learning goals, strategies and assessment methods ಅಂತ ಇದೆ. ಅಂದರೆ ಸಮನ್ವಯ ತರಗತಿ ಎಲ್ರಿಗೂ ಒಂದೇ ಗುರಿ, ಒಂದೇ ವಿಧಾನ, ಒಂದೇ ಮೌಲ್ಯಮಾಪನವನ್ನು ಮಾಡೋದಂತ. ಹಾಗಾಗಿ ಇಲ್ಲಿ ಯಾವುದು ಕರೆಕ್ಟ್, ಇದು ಅಸರ್ಷನ್ ಕರೆಕ್ಟಾ, ರೀಸನ್ ಕರೆಕ್ಟಾ, ಯಾವುದು ಅಂತ ಹೇಳಬೇಕಾಗುತ್ತೆ ನಾವು ಈ ಕೋಡ್ಗಳನ್ನು ಬಳಸೋ ಮುಖಾಂತರ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ನಾಲ್ಕು, both A and R are false. ಎರಡು ಕೂಡ ಅಸರ್ಷನ್ನು ಕೂಡ ರಾಂಗು, ರೀಸನ್ನು ಕೂಡ ರಾಂಗು. ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಸೊ ಇನ್ಕ್ಲೂಸಿವ್ ಕ್ಲಾಸ್ ರೂಮ್ ಅಂತ ಬಂದಾಗ ಡಿಫ್ರೆನ್ಶಿಯೇಟೆಡ್ ಇನ್ಸ್ಟ್ರಕ್ಷನ್ಸ್ ಅಗತ್ಯ ಇರುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಎರಡೂ ತಪ್ಪು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ಮಾಡೆಲ್ ಕ್ವೆಶನ್ ಪೇಪರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಿಳ್ಕೊಂಡ್ರಿ. ಇದರ ಮುಂದುವರೆದ ಭಾಗವನ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.